ಭಾರತದ ಅತ್ಯಂತ ಎತ್ತರದ ರೈಲು ಸೇತುವೆ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಚಿನಾಬ್ ರೈಲು ಸೇತುವೆ. ಚಿನಾಬ್ ರೈಲು ಸೇತುವೆಯ ಪ್ರಮುಖ ಅಂಶಗಳು: ಎತ್ತರ 359 ಮೀಟರ್, 1178 ಅಡಿ ಚಿನಾಬ್ ನದಿಯ ಮೇಲ್ಮಟ್ಟದಿಂದ. ಇದು ವಿಶ್ವದ ಅತ್ಯಂತ ಎತ್ತರದ ರೈಲು ಸೇತುವೆಯಾಗುತ್ತದೆ. ಉದ್ದ 1315 ಮೀಟರ್, 4314 ಅಡಿ. ಸ್ಥಳ ರಿಯಾಸಿ ಜಿಲ್ಲೆ, ಜಮ್ಮು ಮತ್ತು ಕಾಶ್ಮೀರ. ಪೌರ ನ ಗ ಓಳ ಸೇತುವೆಯನ್ನು 2022ರಲ್ಲಿ ಪೂರ್ಣಗೊಳಿಸಲಾಯಿತು ಮತ್ತು 2023ರಲ್ಲಿ ರೈಲು ಪ್ರಯೋಗಗಳು ಪ್ರಾರಂಭವಾದವು. ಪ್ರಾಮುಖ್ಯತೆ: ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ರೈಲು ಲಿಂಕ್ USBRL ಯೋಜನೆಯ ಭಾಗವಾಗಿ ಕಾಶ್ಮೀರವನ್ನು ಭಾರತೀಯ ರೈಲ್ವೆ ಜಾಲಕ್ಕೆ ಸಂಪರ್ಕಿಸುವುದು. ನಿರ್ಮಾಣ ವಸ್ತು: ಉಕ್ಕು ಮತ್ತು ಕಾಂಕ್ರೀಟ್ ಬಳಸಿ ನಿರ್ಮಿಸಲಾಗಿದ್ದು, ಭೂಕಂಪ ಮತ್ತು ತೀವ್ರ ಗಾಳಿಗಳನ್ನು ಸಹಿಸಿಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿದೆ. ಈ ಸೇತುವೆ ಒಂದು ಅಭಿಯಾಂತ್ರಿಕ ಅದ್ಭುತವಾಗಿದ್ದು, ಐಫೆಲ್ ಟವರ್ 330 ಮೀಟರ್ಗಿಂತಲೂ ಎತ್ತರವಾಗಿದೆ.